ಕವೀಶ್ವರನಾಗಿ ನಿಜ ನುಡಿ ಕರನುಮಿಗೆ ತಾನಾಗಿ ಅಜ್ವರ ತುರಿಯವಸ್ಥೆಯ ಅಂತನಂತ ಪವಾಡ ಮಂಗೈದು, ಪವಾಡ ಮಂಗೈದು, ಪವಾಡ ಮಂಗೈದ. ಶರೀಫರೆಂಬ ವಿಧಾನ ತಾಳ್ದ ಗುರುವರೇಣ್ಯತನ ಪ್ರಬಂಧವ ಬರೆಯಿಸನ್ನಯ ಭಾವದೊಳಗಂ ನೆಲೆಸಿ ನಿಜ ಶರಣ, ನೆಲೆಸಿ ನಿಜ ಶರಣ. ವರಕವೀಶ್ವರನಾಗಿರ್ತಕ್ಕಂಥ ಯಾವ ನಿಜವನ್ನ ನುಡಿದಿರ್ತಕ್ಕಂಥ ಶರೀಫ ಗುರುವೇ, ಗುರುವರೇಣ್ಯತನ ಪ್ರಬಂಧವನ್ನು ನಾನು ಬರೆಯುವಾಗ ಬರೆಯಿಸನ್ನ ಭಾವದೊಳಗಂ ನೆಲೆಸಿ, ನನ್ನ ಭಾವದೊಳಗ ನೀನು ನೆಲೆಸಿ ನಿನ್ನ ಪುರಾಣವನ್ನು ಬರೆಯಿಸು ಅಂತ ಕೇಳ್ಕೊಂತಾರ. ಕಾಲ ಕಾಲೇಶ್ವರ ಶಿಲೋಚ್ಚಯ ಮೇನಿ ನುಂಕ ಭರಿಸಿ ಮಾಯಾ ಜಾಲ ಮಂಗೈ ಸುಡುದು ಪಾವನ ಗದುಗಿನಲ್ಲಿ ಮೆರೆದ ಲೀಲೆಯ ಶಿವಾನಂದ ಸದ್ಗುರು ಬಾಲರವಿ ಗವಿ ವಂದಿಸುತ್ತ ಪಾಲಯನವತಾರಾದಿ ಶರೀಫ ಪುರಾಣ. ಗದುಗಿನಲ್ಲಿ ತಪೋಗೈದಿರುವಂತ ಗದುಗಿನ ಈಶನಾಗಿರ್ತಕ್ಕಂಥ ಸದ್ಗುರು ಶಿವಾನಂದರವರನ್ನ ಆ ಯಾವ ಸದಾಶಿವಾನಂದ ಪ್ರಭುಗಳವರು ಆಶೀರ್ವಾದಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳಕತ್ತಾರ. ಅನ್ನಪೂರನ ಪಾಲು ಕದಳಿಯ ಸಣ್ಣುಗಳು ಮಾಬಾಲ ವೃದ್ಧಂ ಮುನ್ನಿಸಲು ಮಹುದೆಂದು ಪ್ರತ್ಯುತ್ಪನ್ನ ಮತಿಯಿಂದೇ ಮನ್ನಿಸುತ್ತದ ನೌದೆ ಜಿಜ್ಞಾಸುಗಳ ಸುಖಿಸಲು ಚೆನ್ನ ಮಹುದಂತಂದು ಪ್ರತ್ಯುನ್ಮತಿಯ ನಿಂಬದ ಎಂದರಂಗಂದು ಮೋದದಿಂದುಂಡುಟ್ಟು ಜೋಂಪಿರ ಜನರ ಮಾತಲ್ ಆದರೊಳಸಿ ಭಾವದಿ ಮೋದಿದಡೆ ಮಹಾಪುಣ್ಯವುದು ಬಪ್ಪುವುದು. ದಾದಿ ಕಥೆಯಿಂತಲ್ಲ ಉನ್ಮದ ಬೀದಿ ಓಹ ಚರಿತೆಯಲ್ಲಿದು ಆದಿ ನಿಜ ಮುಕ್ತಿ ಶೋಕ ಸತ್ಯ ಸತ್ಯವಿದು ಹೇಳ್ತಾರೋ. ಇದು ದಾದಿಯರು ಹೇಳುವಂತ ಕತಿ ಅಷ್ಟ ಅಲ್ಲ, ಹಾದಿ ಹೋಕರ ಕತಿಯಲ್ಲ, ಇದು ಮಹಾತ್ಮರ ಚರಿತ್ರೆ ಐತಿ, ನಿಜ ಶರಣರ ಚರಿತ್ರೆ ಐತಿ. ಇದನ್ನು ಕೇಳೋದ್ರಿಂದ ಕಾದಿಪುದು ನಿಜ ಮುಕ್ತಿ ಸತ್ಯ ಸತ್ಯವಿದು ಅಂತ ಹೇಳ್ಯಾರ. ಒಂದ ಸಲ ಸತ್ಯ ಅಂತ ಏನ್ ಹೇಳಿಲ್ಲ ಅವರು. ತಾವು ಹೇಳಿರ್ತಕ್ಕಂಥ ಆ ಸತ್ಯವನ್ನ ಪ್ರಮಾಣೀಕರಿಸಿ ಹೇಳ್ಯಾರ ನೋಡ್ರಿ, ಪ್ರಮಾಣೀಕರಿಸ್ತಾರೆ. ಸತ್ಯ ಸತ್ಯವಿದು ಅಂತ ಎರಡು ಸಲ ಅವ್ರು ಹೇಳ್ತಾರ. ಅಯ್ಯರ್ ಅರಿಯದವನಿ ಶರೀಫ ಕೃತಿಯಂ ವಿರಚಿಸಿದನೆಂದು ಉಪೇಕ್ಷೆಯ ತೊರೆದು ನೇರತ ತಳೆದು ನೀರ ಕ್ಷೀರ ಮಿಶ್ರದಲ್ಲಿ ಸುರುಚಿ ದುಗ್ಧವ ನೆಳೆಯುವಂಚಯ ತರನ ಗುರುತು ಮುಖ್ಯ ಮನ್ನಿಚೆ ತೊರೆಬರೆಂದಾಂ ನಮಿ ನಮಿಪೆ ಬದುಕ ಭಾವದಲ್ಲಿ ಇಡಲಬಾರದು ಪರಿಯ ನೆಲದೋಳ್ ಪಿಡಿಯಬಾರದು ಮಲಿನ ಕರದಿಂ ಕೊಡಲಬಾರದು ಭಕ್ತಹೀನರ ವಶದೊಳಿ ಕೃತಿಯ ಒಡಲು ತೊಳೆಯ ಮುಟ್ಟಬಾರದು ನುಡೆಯಬಾರದು ಕಲುಷ ಮನದಿ ಗುರುತು ರಂಕಿದ ನುಸುರದಿಂ ಶರೀಫದಿ ಸುಖವ. ಈ ಗ್ರಂಥವನ್ನ ಅತ್ಯಂತ ಮನಃಶುದ್ಧಿಯಿಂದ, ಅತ್ಯಂತ ಭಾವಶುದ್ಧಿಯಿಂದ, ಅಂತರಂಗ ಮತ್ತು ಬಹಿರಂಗ, ಒಳಗೂ ಮತ್ತು ಹೊರಗೂ ಸಹಿತವಾಗಿ ಶುಚಿತ್ವವನ್ನು ಕಾಪಾಡಿಕೊಂಡು ಈ ಗ್ರಂಥವನ್ನು ಪೂಜಿಸಿ ಓದಬೇಕು, ಇದನ್ನು ಮುಟ್ಟಬೇಕು ಅನ್ನುವಂಥ ಮಾತನ್ನ ಇಲ್ಲಿ ಅವರು ಹೇಳ್ತಾರ. ಅಕ್ಕರಿಂದಿದನೆಲ್ಲ ಸಮಯದ ಬೊಕ್ಕ ಮಾರಿಂ ಬಚ್ಚಿ ಕೇಳತೆ ಮಕ್ಕಳಾವ ಸೊಗಡು ಗಂತಾಂ ನೆಗದೆ ಕೈ ಸಾಕು. ಮಿಕ್ಕಿನಾಳಿಲ್ವಾನನೇತ ಸಿಕ್ಕುವುದು ಕೈ ಮುಖದೆಂತಾಂ ಚಕ್ಕುಲಿಸಿ ಪೇಳ್ತೆನು ಪರಮಸಿ ರಾಯ ಕೃಪೆಯಿಂದ. ಇತಿ ಶ್ರೀ ಪರಮಹಂಸ ಪರಿವ್ರಾಜಕಾಚಾರ್ಯ ಜಗದ್ಗುರುವರ್ಯ ಗುರು ಗೋವಿಂದ ಭಟ್ಟಾಚಾರ್ಯ ಚರಣ ಭೃಂಗಾಯಮಾನ ಪ್ರಬೋಧ ಪ್ರಧಾನ ಪರಮಶಿವಚೋತ್ತುಂಗ ಕವಿಕುಲವರಾಂಗ ನಿಖಿಲ ಜನ ಪ್ರತ್ಯಕ್ಷ ಮಹಿಮಾನ್ವಿತ ಆತ್ಮಕೋವಿದ ಸದ್ಗುರು ಶರೀಫ ಮಹಾಸ್ವಾಮಿಗಳ ಪಾಣಮಂ ಇಷ್ಟ ದೇವತಾ ನಮಸ್ಕಾರ ರೂಪಂ ಮಂಗಳಾಚರಣೆ ಮುಗುದುದು. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಹರ ಹರ ಮಹಾದೇವ ಹರ ಹರ ಮಹಾದೇವ.
ಅವಾಗಿನ ಈ ಬರವಣಿಗೆಗೂ ಈಗಿನ ಬರವಣಿಗೆಗೂ ಎಷ್ಟು ವ್ಯತ್ಯಾಸ ಐತಿ ನೋಡ್ರಿ. ಈಗೆಲ್ಲ ಏನಾಗೈತೆ ಅಂದ್ರೆ ಚುಟುಕು ಸಾಹಿತ್ಯ ಅಂತ ಬಂದ್ಬಿಟ್ಟೈತಿ. ಇಷ್ಟ ಸಾಹಿತ್ಯ ಇಷ್ಟ, ಅದರ ಅರ್ಥನೂ ಇಷ್ಟ. ಇದು ಹಂಗಲ್ಲ. ಇದನ್ನು ಬರಿಬೇಕಂದ್ರೆ ಒಂದೊಂದು ಗ್ರಂಥವನ್ನು ಬರಿಬೇಕಂದ್ರೆ ಒಂದೊಂದು ಜೀವನ ಅಲ್ಲ, ಎಷ್ಟೋ ಹುಟ್ಟು ಸಾವುಗಳ ಪುಣ್ಯ ಒದಗಿ ಬಂದಾಗ ಇಂಥ ಗ್ರಂಥಗಳನ್ನು ಬರೆಯಕ್ಕೆ ಬರ್ತೈತಿ ವಿನಃ ಒಂದೇ ಜನ್ಮದಾಗಿನ ತಪಸ್ಸು ಪುಣ್ಯದ ಫಲದಿಂದ ಇದು ಬರುವುದಿಲ್ಲ. ಇದನ್ನ ಬರಿಬೇಕಾದ್ರೆ, ಇಂಥ ಗ್ರಂಥವನ್ನು ಬರಿಬೇಕಾದ್ರೆ ಬಹಳಷ್ಟು ದೊಡ್ಡ ತಪಸ್ಸನ್ನು ಆಚರಿಸಿ ಬರೆದಿರುವಂಥವರು ನಮ್ಮ ಮಹಾತ್ಮರು. ಇತ್ತಿತ್ತಲಾಗ ಇತ್ತಿತ್ತಲಾಗ ಈ ಯುಗಕ್ಕೆ ಒಂದಿಷ್ಟು ಸಾಹಿತ್ಯಗಳು ಬಂದವು. ಚುಟುಕು ಸಾಹಿತ್ಯ ಅಂತ ಬಂತ್ರಿ. ಅದು ಅಂತೂ ಏನು ಭಾಳ ಓಡ್ತು. ಈ ಮೊಬೈಲ್ನೊಳಗೆ ರೀಲ್ಸ್ ಓಡ್ತಾವ ನೋಡ್ರಿ, ಮೊಬೈಲ್ನೊಳಗೆ ರೀಲ್ಸ್ ಓಡ್ದಂಗೆ ಓಡಾಕತ್ತಿದವು ಚುಟುಕು ಸಾಹಿತ್ಯ. ಹೆಂಗಿರ್ತಿತ್ತು ಚುಟುಕು ಸಾಹಿತ್ಯ? ಅವಳು ನನ್ನನ್ನು ನೋಡಿ ನಕ್ಕಳು, ಅವ ಬರೀತಾನ, ಅವಳು ನನ್ನನ್ನು ನೋಡಿ ನಕ್ಕಳು, ನಮಗೀಗ ಆರು ಮಕ್ಕಳು. ಈಗ ಇವತ್ತರ ಏನಂದ್ರೆ ಇವು ಚುರ್ಮರಿ ಮಂಡಕ್ಕಿದ್ದಂಗ್ರಿ. ಇವು ಆಗ ನ್ಯಾಲಿಗಟ್ಟ ರುಚಿ ಇವು. ಒಳಗ ಒಡಲೊಳಗ ಹೊಕ್ಕು ಒಬ್ಬ ಸಮಾಜದ ಪ್ರಮುಖ ಜ್ಞಾನಿಯನ್ನ ತಯಾರು ಮಾಡುವಂಥ ಸಾಹಿತ್ಯ ಅಲ್ಲ. ಕಿವಿಗೆ ಕಿವಿಗಟ್ಟ ರುಚಿ. ನಾಲ್ಗೆ ಐತಲ್ಲ, ನಾಲ್ಗೆ ರುಚಿನ ಬೇರೆ. ನಾಲ್ಗೆ ಕೇಳುದು ರುಚಿ, ಹೊಟ್ಟೆ ಕೇಳುದು ಶುಚಿ. ಹೊಟ್ಟೆ ಒಂದು ಬೇಡ್ತೈತಿ, ನಾಲಿಗೆ ಒಂದು ಬೇಡ್ತೈತಿ, ಒಳಗ ಆತ್ಮ ಒಂದು ಕೇಳ್ತೈತಿ, ಕಿವಿ ಒಂದು ಕೇಳ್ತೈತಿ. ಅಂತ ಸಾಹಿತ್ಯ ಇತ್ತಿತ್ತಲಾಗ ಬಂದ್ಬಿಟ್ಟು. ಮತ್ತೊಬ್ಬ ಬರೀತಾನ ನೋಡ್ರಿ, ಎಷ್ಟು ಮಜಾ ಅಂತಾನ, ನನ್ನವಳು ಬಲು ಬೆರಕಿ ಹೇಳ್ತಾನ, ಬರೀತಾನ ಇಷ್ಟೇ. ಆಗ ನನ್ನವಳು ಬಲು ಬೆರಕಿ, ನನಗೆ ತಿಳಿಯದ ಹಾಗೆ ಜೇಬಿನಾನು ಮಾಡುತ್ತಾಳೆ ಕಲಬೆರಕಿ. ಭಾಳ ಮಂದಿಗೆ ಅನುಭವ ಆಗಿರ್ತೈತ್ರಿ. ಅವ್ರು ಭಾಳ ಚಂದ ಕಲಬೆರಕೆ ಮಾಡ್ತಾರೆ. ಇವು ಹೋಗಿ ಆಫೀಸ್ಲಿಂದ ಹಂಗ ತೆಗೆದು ಮುಖ ತಕ್ಕೊಳ ಹೋಗುದು, ಬರೋದ್ರೊಳಗ ಇವು ಕಲಬೆರಕಿ. ಹೋಮ್ ಮಿನಿಸ್ಟರ್ ಆಗಲೇ ಕೈ ಹಾಕಿ ತೆಗೆದ ಬಿಟ್ಟಿರ್ತಾನ, ಅವ್ನು ಚಂದಾಗಿ ಅದನ್ನ ಹೊಂದಿಸಿಟ್ಟಿರ್ತಾನ. ನೋಡನ್ ತಡಿ ಅಂತೇಳಿ ಒಂದ್ಸಲ ನೋಡ್ತಾನೆ, ಎರಡು ಸಲ ನೋಡ್ತಾನ. ಹಂಗ ಇವತ್ತಿನ ಸಾಹಿತ್ಯ ಇದು. ನಾ ಯಾಕೆ ಈ ಮಾತು ಹೇಳ್ತೇನಪ್ಪ ಅಂತಂದ್ರೆ, ಬಹಳಷ್ಟು ವಿಚಾರವನ್ನು ಮಾಡಿ ನೋಡಿದಾಗ, ಬಹಳಷ್ಟು ತೀಕ್ಷ್ಣವಾಗಿ ನೋಡಿದಾಗ ಇವು ಓದಾಕ ಬರುದಿಲ್ಲ, ಇನ್ನು ನಮಗ್ ಬರೆಯಾಕ ಯಾವಾಗ ಆಕತಿ? ಯಾವಾಗ ಆಕತಿ? ಇಂಥ ಸಾಹಿತ್ಯ ನಮಗ್ ಕೊಟ್ಟು ಹೋಗ್ಯಾರಪ್ಪ ಅಂತಂದ್ರೆ ನಾವ್ ಎಷ್ಟು ಪುಣ್ಯವಂತರಂತೀರಿ? ಇಂಥ ಸಾಹಿತ್ಯವನ್ನ ಕೇಳಿದ್ರೆ, ಶಿಶುನಾಳ ಶರೀಫ ಶಿವಯೋಗಿಗಳ ಪುರಾಣವನ್ನ ಕೇಳಿದ್ರೆ, ಆಲಿಸಿದ್ರೆ ಏನಕ್ಕೈತಂತ ಏನಂದಾರ ಅವರು ಕೊನೆ ಚರಣದೊಳಗ, ಯಾರು ಕಿವಿಗೆ ಈ ಶಬ್ದ ಬೀಳ್ತಾವೋ, ಯಾರು ಈ ಗ್ರಂಥವನ್ನ ನೋಡ್ತಾರೋ, ಯಾರು ಈ ಪುರಾಣದೊಳಗ ಭಾಗವಹಿಸ್ತಾರೋ ಅವರ ಮನೆಯ ಮಕ್ಕಳೆಲ್ಲ ದೊಡ್ಡ ದೊಡ್ಡ ನಾಡ ದಿವ್ಯ ಜ್ಞಾನಿ ಕವಿಗಳಕ್ಕಾರ. ಕವಿಗಳ ಕವಿಗಳ ಸತ್ಯ ಸತ್ಯ ಐತಿ ಅಂತ ಹೇಳ್ಯಾರ ಅವರು. ಶಿಶುನಾಳ ಶರೀಫರ ಪುರಾಣವನ್ನ ಕೇಳಿ ಅವರ ಪುಸ್ತಕವನ್ನು ನೋಡಿ ಆ ಮಾತುಗಳನ್ನ, ಅವನ ಈ ಚರಿತಾಮೃತವನ್ನ ಕಿವಿಗೆ ಹಾಕೊಂಡ್ರೆ ಅವ್ರ ಮನೆಯಲ್ಲಿ ಹುಟ್ಟುವಂತ ಮಕ್ಕಳು ದೊಡ್ಡ ದೊಡ್ಡ ಮಹಾತ್ಮರಕ್ಕಾರ, ದೊಡ್ಡ ದೊಡ್ಡ ಶರಣರಕ್ಕಾರ, ದೊಡ್ಡ ದೊಡ್ಡ ವ್ಯಕ್ತಿಗಳಕ್ಕಾರ. ಅವರು ನುಡಿದಿದ್ದ ವೇದವಾಕ್ಯ ಆಕತಿ ಅಂತ ಹೇಳ್ಯಾರ ಅವರು. ಅವರು ನುಡಿದಿದ್ದ ವೇದವಾಕ್ಯ ಆಕತಿ, ಅವರು ಮಹಾಕವಿಗಳಕ್ಕಾರ ಅನ್ನುವಂಥ ಮಾತನ್ನ ಈ ಪುರಾಣದೊಳಗೆ ಹೇಳ್ತಾರಂತಂದ್ರೆ ನಿಮ್ಮ ಮೈ ಜುಮ್ ಅಂತೀರಿ ಅದನ್ನ ನೋಡಿ. ಎಂಥ ಶಕ್ತಿ! ಕಾಮಧೇನು ಕಲ್ಪವೃಕ್ಷ ಅಂತ ಏನಂತಾರಲ್ಲ, ಅದಕ್ಕಿಂತ ದೊಡ್ಡ ಶಕ್ತಿ ಈ ಶಿಶುನಾಳ ಶರೀಫ ಶಿವಯೋಗಿಗಳ ಗ್ರಂಥದೊಳಗೆ ಐತಿ ಅಂತ ಹೇಳ್ತಾರೆ. ಇನ್ನೇನು ಬೇಕು ನಮಗ? ಹ? ಇನ್ನೇನು ಬೇಕು? ಅದಕ್ಕೆ ಇಂಥ ಮಹಾತ್ಮರ ಚರಿತ್ರೆ ನಾವೇನು ಕೇಳಕತ್ತೇವಲ್ಲ, ನಾವು ಭಾಳ ಪುಣ್ಯವಂತರು, ನಾವು ನೀವೆಲ್ಲರೂ ಅನ್ನುವಂಥ ಮಾತನ್ನು ಹೇಳಿ ಈಗ ಮಂಗಳಾಚರಣೆ ಮುಗೀತು. ಮಂಗಳ ಮಾಡಲಿ, ನನಗೆ ಮಂಗಳ ಆಗಲಿ ಅಂತೇಳಿ ಅವರು ಬೇಡ್ಕೊಂಡ್ರು. ನಾವು ಏನಾರ ಬೇಡ್ಕೊಳಕತ್ತಿದ್ರ ಎಷ್ಟೆಷ್ಟು ಬೇಡ್ಕೊಂಡೇವು ನಾವು, ಬ್ಯಾಡದ ಅದನ್ನ ಮತ್ತೆ ನಾಳೆ ನಾಡ್ದ ನೋಡೋಣಂತ. ಈಗೇನೈತಿ, ಈಗ ಒಂದನೆಯ ಸಂಧಿ ಶಿಶುನಾಳದಲ್ಲಿ ಶರೀಫರ ಜನನ ಆಕತಿ. ಜನನ ಇವತ್ತಾಗೋದಿಲ್ಲ, ಜನನ ಆಗಕ್ಕೆ ಇನ್ನೂ ನಾಲ್ಕು ದಿವಸ ಟೈಮ್ ಐತಿ. ಯಾಕಂದ್ರೆ ಮುಂದೆ ಯಾವ ಹಬ್ಬ ಐತ್ರಿಪ್ಪ? ಪಂಚಮಿ ಐತಿ. ಎಷ್ಟನೇ ತಾರೀಕು ಐತ್ರಿ ಪಂಚಮಿ ಬಸಣ್ಣರ? ತಾರೀಕು ಎಷ್ಟ್ರಿ ಗೌಡ್ರ? ಹೋರಿಪ್ಪ ಇಪ್ಪತ್ತೆಂಟು. ನಾವು ಅಲ್ಲ ಇಲ್ಲೆಲ್ಲ ತಾರೀಕು ಗೊತ್ತಿದ್ದವ್ರು ಸುಮ್ಮನೆ ಕುಂತಾರ, ನಾವು ಅಲ್ಲಿ ಗೌಡ್ರನ್ನ ಕೇಳಾಕತ್ತೀವಿ. ಉಂಡಿ ಕಟ್ಟಿಟ್ಟು ರೆಡಿ ಮಾಡಿ ಎಲ್ಲ ಒಂದ್ ನಾಲ್ಕು ತಿಂದು ಉಂಡು ರುಚಿ ನೋಡಿ ಬಂದವ್ರು ಅದಾರ, ಅವ್ರನ್ನ ಕೇಳೋದು ಬಿಟ್ಟೇವಿ. ಇಪ್ಪತ್ತೆಂಟನೇ ತಾರೀಕು ಏನ್ರಿ ಅವರ? ಹೌದನ್ರಿ? ಹಾ, ಮತ್ತು ಅವರ ಜನನವನ್ನು ಮಾಡ್ಕೊಳ್ಳುವಂಥ ಕಾರ್ಯವನ್ನು ನಾವು ಇನ್ನಷ್ಟು ಮುಂದುವರ್ಸ್ಬೇಕಾಕೈತಿ. ಅದಕ್ಕಾಗಿ ಒಂದನೇ ಸಂಧಿ ದುರುಳರಂ ನಿಗ್ರಹಿಸಿ ಸಾತ್ವಿಕ ಶರಣಂ ಕಾಪಿಡಲು ಕರೆದು ಶರೀಫ ಮುನಿಯವತರಿಸಿದಂ ಶಿಶುನಾಳ ಗ್ರಾಮದಲ್ಲಿ ಅಂತ ಹೇಳ್ತಾರೆ. ಆ ಒಂದು ವಿಚಾರವನ್ನು ನೋಡೋದಕ್ಕಿಂತ ಪೂರ್ವದೊಳಗೆ ನಮ್ಮ ಸಂಗಯ್ಯ ಗುರುಗಳು ಒಂದು ವಚನವನ್ನು ಹಾಡಬೇಕಂತ ಕೇಳ್ತಾರೆ.